ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನೂರು. ಶ್ರೇಯ ತಾನೇ ಶ್ರೀಹಿತ್ ಬಟ್ಟೆಗಳನ್ನು ಬ್ಯಾಗಿಗೆ ಸೇರಿಸಿ ಪ್ಯಾಕ್ ಮಾಡಿ ಅವನು ಬರುವ ದಾರಿಯನ್ನೇ ಕಾಯುತ್ತಾ ಕುಳಿತಿದ್ದಳು. ಮನೆಗೆ ಬಂದವನಿಗೆ ಮುದ್ದಿನ ಮಡದಿ ತನ್ನನ್ನೇ ಕಾಯುತ್ತಾ ಕುಳಿತಿರುವುದನ್ನು ಕಂಡು ಎಲ್ಲಿಲ್ಲದ ಸಂತಸ. ಈ ದಿನಕ್ಕಾಗಿ ವರ್ಷಗಳಿಂದ ಕಾಯುತ್ತಿದ್ದವನಲ್ಲವೇ? ಶ್ರೀ, ನನಗೋಸ್ಕರ ಕಾಯ್ತಿದೀಯಾ? ಹೌದು ಹಿತ್, ಬೇಗ ಫ್ರೆಶ್ ಆಗಿ ಬಾ, ಕಾಫಿ ಕೊಡ್ತೇನೆ, ಆಮೇಲೆ ನಮ್ಮ ಮನೆಗೆ ಹೋಗೋದಿದೆ ಎಂದಳು ನಗುತ್ತಾ. ತವರು ಮನೆಗೆ ಹೋಗುವ ಕಾರಣ ಮೇಡಮ್ರವರ ಮುಖ ತಾವರೆಯಂತೆ ಅರಳಿದೆ ಅನ್ನಿ. ಹ್ಞೂ ಹೌದು, ಏನಾದರೂ ವಿಶೇಷ ಇದೆಯಾ? ಯಾಕಲ್ಲಿಗೆ ಹೋಗ್ತಿದ್ದೇವೆ ಎಂದು ಕೇಳಿದ. ಅದು ಅಪ್ಪ ಕಾಲ್ ಮಾಡಿದರು, ನಾವಿಬ್ಬರು ಅಲ್ಲಿ ಎರಡು ದಿನ ಇದ್ದು ಬರಬೇಕಂತೆ. ಮದುವೆ ಆದಮೇಲೆ ನಾವಲ್ಲಿಗೆ ಹೋಗಲಿಲ್ವಲ್ಲ ಎಂದಳು. ಸಾರಿ ಶ್ರೀ, ನನಗಿವತ್ತು ಇಂಪಾರ್ಟೆಂಟ್ ಕಾಲ್ ಮಾಡೋದಿದೆ, ನಾಳೆ ಕೂಡ ಬ್ಯುಸಿ ಇರ್ತೇನೆ. ಮಾವನಿಗೆ ನಾನು ಕಾಲ್ ಮಾಡಿ ಹೇಳ್ತೇನೆ, ನಾವು ಇನ್ನೊಂದು ಸಾರಿ ಹೋಗುವ ಎಂದಾಗ ತುಸು ಬೇಸರವಾದರೂ ಸರಿ ಎಂದವಳು ಕೋಣೆಗೆ ಹೋದರೆ ಅವನವಳನ್ನು ಹಿಂಬಾಲಿಸಿದ. ತನ್ನ ಬ್ಯಾಗ್ ಪ್ಯಾಕ್ ಮಾಡಿಟ್ಟದನ್ನು ಕಂಡವ ಅವಳು ತವರು ಮನೆಗೆ ಹೋಗುವ ಸಲುವಾಗಿ ಎಷ್ಟು ಸಂಭ್ರಮದಿಂದಿದ್ದಳು ಎಂದು ಅರಿತ. ಅವಳು ಬ್ಯಾಗಿನಲ್ಲಿಟ್ಟಿದ್ದ ಬಟ್ಟೆಗಳನ್ನು ಹೊರಗೆ ತೆಗೆಯುವುದನ್ನು ಕಂಡವ ಅವಳನ್ನು ತಡೆದು, ನಾನಾಗ ಸುಳ್ಳು ಹೇಳಿದ್ದು ಶ್ರೀ, ನನಗೆ ಅಮ್ಮ ಆಗಲೇ ಕಾಲ್ ಮಾಡಿ ವಿಷಯ ಹೇಳಿದರು. ಇನ್ನೆರಡು ದಿನ ನಾನು ಆಫೀಸಿಗೆ ಹೋಗಲ್ಲ, ಬೇಗ ರೆಡಿಯಾಗು, ನಾನು ಫ್ರೆಶ್ ಆಗಿ ಬರ್ತೇನೆ, ಮತ್ತೆ ನಾವು ಹೋಗುವ ಆಯಿತಾ ಎಂದಾಗ ಅವಳ ಮುಖದಲ್ಲಿ ನಗು ಅರಳಿತು. Thank you ಹಿತ್ ಎಂದವಳು ಅವನ ಎದೆಗೊರಗಿದಳು. ಶ್ರೀ, ನೀನು ಹೀಗೆ ನಿಂತರೆ ನಾವಿವತ್ತು ಮನೆಗೆ ಹೋಗಬೇಕೋ ಬೇಡವೋ ಎಂದು ನಾನು ಇನ್ನೊಮ್ಮೆ ಯೋಚಿಸಬೇಕಾಗುತ್ತೆ ಎಂದವನು ಕಣ್ಣು ಹೊಡೆದರೆ ಹಿತ್ ಎಂದು ರಾಗ ಎಳೆದವಳು ಬೇಗ ಫ್ರೆಶ್ ಆಗಿ ಬಾ, ನಾನು ಕಾಫಿ ತರ್ತೇನೆ ಎಂದು ಅಲ್ಲಿಂದ ಹೋದರೆ ತುಟಿಯಂಚಲಿ ನಕ್ಕವ ಫ್ರೆಶ್ ಆಗಲು ಹೋದ. ಅತ್ಗೆ ಯಾಕಿಷ್ಟೊಂದು ಬ್ಲಶ್ ಆಗ್ತಿದ್ದೀರಿ? ಅಣ್ಣ ಏನಾದರೂ ಸ್ವೀಟ್ ಕೊಟ್ನಾ ಹೇಗೆ ಎಂದು ಕಣ್ಣು ಹೊಡೆದವಳಿಗೆ, ಹಾಸಿನಿ, ಪ್ರೇಕ್ಷ ನಿನ್ನ ತಲೆ ಮೇಲೆ ಕೈ ಇಟ್ಟಿದ್ದಾಳೆ ಅಂತ ಅನಿಸುತ್ತೆ, ನೀನು ಅವಳ ಥರನೇ ಆಡ್ತಿದ್ಯಾ ಎಂದಳು. ಸುಮ್ಮನೆ ನಕ್ಕವಳು ಅಣ್ಣನಿಗೆ ಕಾಫಿ ಮಾಡ್ತಿದ್ದೀರಾ ಎಂದು ಕೇಳಿದಾಗ ಹೌದು ಎಂದವಳು. ನಿನಗೂ ಕಾಫಿ ಮಾಡಲಾ ಎಂದಾಗ ಹ್ಞೂ ಮಾಡಿ, ನಿಮ್ಮ ಕೈ ಕಾಫಿ ಕುಡಿದ್ರೆ ಫುಲ್ ಎನರ್ಜಿ ಬಂದ್ಬಿಡುತ್ತೆ ಎಂದು ನಕ್ಕಳು. ಜಾಸ್ತಿ ಹೊಗಳಬೇಡ ಹಾಸಿನಿ, ನಿಜ ಹೇಳಿದು ಅತ್ತಿಗೆ, ನಿಮ್ಮ ಕೈ ಕಾಫಿ ಸೂಪರ್ ಅಂದಹಾಗೆ ದೊಡ್ಡಮ್ಮ ಹೇಳ್ತಿದ್ರು, ನೀವು ಮತ್ತು ಅಣ್ಣ ನಿಮ್ಮ ಮನೆಗೆ ಹೋಗ್ತಿದ್ದೀರಂತೆ. ಹೌದು, ಕಾಫಿ ಕುಡಿದು ಹೊರಡ್ತಿದ್ದೇವೆ. ನೀವಿಬ್ಬರು ಹೋದರೆ ನನಗೆಲ್ಲಿ ಬೋರಾಗುತ್ತೆ, ಆದಷ್ಟು ಬೇಗ ಬನ್ನಿ. ಹಾಸಿನಿ, ನೀನ್ಯಾಕೆ ನಮ್ಮ ಜೊತೆ ಬರಬಾರ್ದು? ಅಯ್ಯೋ ಅದೆಲ್ಲ ಏನೂ ಬೇಡ, ಇಬ್ಬರು ಲವ್ ಬರ್ಡ್ಸ್ ಮಧ್ಯೆ ನಾನ್ಯಾಕೆ? ಹಾಗೆಲ್ಲ ಏನೂ ಇಲ್ಲ, ನೀನು ಬಾ, ನಾನು ಅಮ್ಮನ ಹತ್ರ ಕೇಳಿ ಹೇಳ್ತೇನೆ. ಸರಿ ಎಂದವಳು ಅವಳಿಗೆ ಕಾಫಿ ಕೊಟ್ಟು ಶ್ರೀಹಿತ್ಗೆ ಕಾಫಿ ತೆಗೆದುಕೊಂಡು ಹೋದರೆ ಹಾಸಿನಿ ಸೀತಾರವರ ಬಳಿ ಬಂದು ಅಮ್ಮ ಅಮ್ಮ ಎಂದಳು. ಅವಳು ಯಾವುದೋ ವಿಷಯಕ್ಕೆ ಪೀಠಿಕೆ ಹಾಕುತ್ತಿದ್ದಾಳೆ ಎಂದರಿತವರು ಏನು ಹೇಳಬೇಕು ಅಂತಿದ್ಯೋ ನೇರವಾಗಿ ಹೇಳು ಎಂದರು. ಅದು ಮತ್ತೆ ಅಮ್ಮ, ಅದೇನು ಗೊತ್ತಾ, ನಾನು ಅಣ್ಣ ಅತ್ತಿಗೆ ಜೊತೆ ಅತ್ತಿಗೆ ಮನೆಗೆ ಹೋಗ್ಲಾ ಎಂದವಳ ಮಾತಿಗೆ ಕುಪಿತಗೊಂಡವರು ಹಾಸಿನಿ ಎಂದು ಅಬ್ಬರಿಸಿದಾಗ ಭಯದಿಂದ ಬೆವೆತಳವಳು. ಯಾವತ್ತೂ ತನ್ನ ತಾಯಿ ಇಷ್ಟು ಕೋಪಗೊಂಡದ್ದು ಅವಳು ಕಂಡಿರಲಿಲ್ಲ.
ಯಾವುದೇ ಕಾರಣಕ್ಕೂ ನೀ ಆ ಮನೆ ಕಾಲಿಡಬಾರ್ದು ಎಂದು ಖಡಾಖಂಡಿತವಾಗಿ ನುಡಿದರು ಸೀತಾರವರು. ಯಾಕಮ್ಮ ಇಷ್ಟು ಕೋಪ? ನಾನು ಯಾವತ್ತೂ ನಿನ್ನನ್ನು ಇಷ್ಟು ಕೋಪದಲ್ಲಿ ನೋಡಿರಲಿಲ್ಲ ಎಂದವಳು ಅತ್ತಾಗ, ಛೆ, ಯಾರ್ದೋ ಮೇಲಿನ ಕೋಪ ನನ್ನ ಮಗಳ ಮೇಲೆ ತೋರಿಸಿದನಲ್ಲ ಎಂದು ಮನದಲ್ಲೇ ಅಂದುಕೊಂಡವರು, ಸಾರಿ ಪುಟ್ಟ, ನಾನು ಸ್ವಲ್ಪ ಟೆನ್ಷನಲ್ಲಿದ್ದೆ, ಅದನ್ನು ನಿನ್ನ ಹತ್ರ ತೋರಿಸಿದೆ. ಹಾಗೆ ನೀನು ನಿನ್ನ ಅಣ್ಣ ಅತ್ತಿಗೆ ಜೊತೆಗೆ ಹೋದರೆ ಅಮ್ಮನಿಗೆ ಇಲ್ಲಿ ಒಬ್ಬಳೇ ಬೋರ್ ಆಗುತ್ತಲ್ವ ಪುಟ್ಟ ಎಂದು ಅವಳನ್ನು ರಮಿಸಲು ಹೇಳಿದರೆ, ಸರಿ ನಾನೆಲ್ಲಿಗೂ ಹೋಗಲ್ಲ ಎಂದವಳು ಶ್ರೀಯಾಳ ಬಳಿ ಬಂದು, ಅತ್ತಿಗೆ ಸಾರಿ, ನಾನು ನಿಮ್ಮ ಜೊತೆ ಬರೋಕ್ಕಾಗಲ್ಲ ಎಂದವಳೇ ಅಲ್ಲಿಂದ ಓಡಿದಳು. ಶ್ರೀ, ಹಾಸಿನಿ ಯಾಕೆ ಹಾಗೆ ಓಡಿದ್ಲು ಎಂದು ಪ್ರಶ್ನಿಸಿದ ಶ್ರೀಹಿತ್ಗೆ, ಗೊತ್ತಿಲ್ಲ ಹಿತ್ ಎಂದು ಉತ್ತರಿಸಿದವಳು ಮನೆಗೆ ಹೋಗೋಣವಾ ಎಂದಾಗ ಸರಿ ಎಂದವ ಮನೆಯಲ್ಲಿ ಎಲ್ಲರಿಗೂ ತಿಳಿಸಿ ಶ್ರೀಯಾಳ ಜೊತೆ ಅವಳ ತವರು ಮನೆಗೆ ಹೋದ. ವಸುಧಾರವರು ಹಾಗೂ ಮೃದುಲಾರವರು ಶ್ರೇಯಾ ಹಾಗೂ ಶ್ರೀಹಿತ್ಗಾಗಿ ಕಾಯುತ್ತಾ ಕುಳಿತಿದ್ದರು. ಕಾರಿನ ಹಾರ್ನ್ ಸದ್ದು ಕೇಳಿ ಇಬ್ಬರು ಕಣ್ಣರಳಿಸಿದರು. ಮೃದುಲಾ, ಹೋಗಿ ಆರತಿ ತಗೊಂಡು ಬಾರಮ್ಮ ಎಂದ ವಸುಧಾರವರ ಮಾತಿಗೆ ತಲೆಯಾಡಿಸಿದ ಮೃದುಲಾರವರು ಆರತಿ ತಂದು ನವದಂಪತಿಗಳಿಗೆ ಆರತಿ ಮಾಡಿ ನಂತರ ಮನೆಯೊಳಗೆ ಬರಲು ಅನುವು ಮಾಡಿಕೊಟ್ಟರು. ವಸು ಹೇಗಿದ್ಯಾ ಎಂದು ಕೇಳಿದವ ಅವರ ಕೆನ್ನೆ ಹಿಂಡಿದ. ನಾನು ಚೆನ್ನಾಗಿದ್ದೇನಪ್ಪ ಎಂದರು. ಅಜ್ಜಿ ತಾತ ಎಲ್ಲಿ ಎಂದು ಕೇಳಿದ ಶ್ರೇಯಾಳಿಗೆ, ನಿಮ್ಮಪ್ಪ ಮತ್ತು ಅವರು ಹೊರಗಡೆ ಹೋಗಿದ್ದಾರೆ, ಇವಾಗ ಬರ್ತಾರೆ ಎಂದರು. ಅಕ್ಕ ಎಂದು ಸ್ವರ ಹಾಗೂ ಶ್ರೇಯಸ್ ಖುಷಿಯಿಂದ ಶ್ರೇಯಾಳನ್ನು ತಬ್ಬಿಕೊಂಡರೆ ಅವಳು ಅಕ್ಕರೆಯಿಂದ ತಮ್ಮ ಹಾಗೂ ತಂಗಿಯ ತಲೆ ನೇವರಿಸಿದಳು. ನಾನು ಕೂಡ ಬಂದಿದ್ದೇನೆ, ನಿಮ್ಮ ಅಕ್ಕ ಒಬ್ಬಳೇ ಅಲ್ಲ ಎಂದ ಶ್ರೇಹಿತ್ಗೆ, ಸಾರಿ ಬಾವ ಎಂದ ಸ್ವರ ಹೇಗಿದ್ದೀರಾ ಎಂದು ಕೇಳಿದರೆ, ನಾನು ಚೆನ್ನಾಗಿದ್ದೇನೆ. ಹೌದು, ನೀನು ಯಾವಾಗ ಬಂದೆ? ಶ್ಯಾಮ್ ಬರಲಿಲ್ವಾ ಎಂದು ಕೇಳಿದ. ಅವರು ಬಂದು ಒಂದಿನ ಇದ್ದು ಹೋದರು, ನಾನು ಬಂದು ಮೂರು ದಿನ ಆಯಿತು ಬಾವ. ಸರಿ, ಶ್ಯಾಮ್ಗೆ ಆಫೀಸ್ ಮುಗಿಸಿ ಇಲ್ಲಿಗೆ ಬರಲು ಹೇಳು, ತುಂಬ ದಿನಗಳ ನಂತರ ಎಲ್ಲರೂ ಜೊತೆಯಲ್ಲಿ ಸೇರ್ತೇವೆ, ಎಂಜಾಯ್ ಮಾಡುವ. ಈಗಲೇ ಕಾಲ್ ಮಾಡಿ ಹೇಳ್ತೇನೆ ಬಾವ ಎಂದವಳು ಖುಷಿಯಿಂದ ತನ್ನ ಕೋಣೆಗೆ ಓಡಿದರೆ, ಬಾವ ಎಂದ ಶ್ರೇಯಸ್ ಅವನಿಗೆ ತಲೆನೋವು ಬರುವ ತನಕ ಅವನ ಜೊತೆ ಕುಳಿತು ಮಾತನಾಡಿದ. ಅಷ್ಟರಲ್ಲಿ ಮುರಳಿಯವರು ಹಾಗೂ ನಾರಾಯಣ್ರವರು ಬಂದರು. ಅವನ ಬಳಿ ಬಂದವರು ಅವನ ಜೊತೆ ಕುಳಿತು ಒಂದಷ್ಟು ಹರಟಿ ನಂತರ ಊಟ ಮಾಡುವ ಎಂದಾಗ ಶ್ಯಾಮ್ ಬಂದ ನಂತರ ಊಟ ಮಾಡುವ ಎಂದನವನು. ರಾತ್ರಿ ಎಂಟರ ಹೊತ್ತಿಗೆ ಶ್ಯಾಮ್ ಕೂಡ ಅವರಿಗೆ ಜೊತೆಯಾದ. ಎಲ್ಲರೂ ಜೊತೆಯಲ್ಲಿ ಕುಳಿತು ಹರಟೆಯ ನಡುವೆ ಊಟ ಮುಗಿಸಿದರು. ಶ್ರೇಯಾ, ಸ್ವರ, ವಸುಧಾರವರು ಹಾಗೂ ಮೃದುಲಾರವರು ಅಡುಗೆ ಮನೆ ಸೇರಿ ಅಲ್ಲಿಯ ಕೆಲಸ ಮುಗಿಸುವತ್ತ ಗಮನ ಹರಿಸಿದರೆ ಗಂಡಸರೆಲ್ಲರೂ ಒಂದು ಕಡೆ ಕೂತು ಲೋಕಾಭಿರಾಮವಾಗಿ ಮಾತನಾಡುತ್ತಿದ್ದರು. ಶ್ಯಾಮ್ ಹಾಗೂ ಶ್ರೀಹಿತ್ ಇಬ್ಬರು ಸ್ವಂತ ಅಣ್ಣ ತಮ್ಮಂದಿರಂತೆ ಇರುವುದನ್ನು ಕಂಡು ಮುರಳಿಯವರು ಖುಷಿಯಿಂದ ಹಿಗ್ಗಿದರು. ಮನೆಯಲ್ಲಿ ಸದ್ದುಗದ್ದಲ ಕೇಳಿ ನಾರಾಯಣ್ ದಂಪತಿಗಳಿಗೆ ಆನಂದವಾಯಿತು. ಇಂದು ಈ ಮನೆ ಸಂಪೂರ್ಣವಾಗಿ ಮನೆ ಎನಿಸುತ್ತದೆ ಎಂದುಕೊಂಡರು. ಚಿನ್ನು ಪುಟ್ಟ, ನಿಂಗೆ ಅಲ್ಲಿ ಏನು ತೊಂದರೆ ಇಲ್ವಲ್ಲ ಎಂದು ಮೃದುಲರವರು ಕೇಳಿದಾಗ, ನನ್ನ ಬಗ್ಗೆ ಯೋಚನೆ ಮಾಡಬೇಡಮ್ಮ, ನಾನಲ್ಲಿ ಆರಾಮಾಗಿದ್ದೇನೆ. ಹಿತ್ಗೆ ಅಶು ವಿಷಯ ಹೇಳಲಿಲ್ಲ ಅಂತ ಸ್ವಲ್ಪ ಬೇಸರವಾಯಿತು ನನಗೆ. ಆದರೆ ಅವನಿಗೆ ನನ್ನ ಬಗ್ಗೆ, ಅಶು ಬಗ್ಗೆ ಎಲ್ಲ ಮೊದಲೇ ಗೊತ್ತಿತ್ತು. ಆದರೂ ನನಗೆ ನೋವಾಗಬಾರ್ದು ಅಂತ ಅವನು ಅದರ ಬಗ್ಗೆ ನನ್ನನ್ನೇನು ಕೇಳಲಿಲ್ಲ ಎಂದವಳು ಭಾವುಕಳಾದರೆ, ಅಂಥ ಗಂಡನನ್ನು ಪಡೆಯಲು ಪುಣ್ಯ ಮಾಡಿದ್ದೆ ಚಿನ್ನು ನೀನು ಎಂದರು ಮೃದುಲಾರವರು. ನಿನ್ನ ಮಾತು ನಿಜ ಅಮ್ಮ. ಮರುಭೂಮಿಯಂತಿದ್ದ ನನ್ನ ಬಾಳಿಗೆ ಮಳೆ ಸುರಿಸಿ ನನ್ನಲ್ಲೂ ಜೀವನದ ಬಗ್ಗೆ ಆಸಕ್ತಿ ಹುಟ್ಟಿಸಿದವ ನನ್ನ ಹಿತ್. ಒಂದು ವೇಳೆ ಅವನು ನನಗೆ ಸಿಗದೆ ಹೋಗಿದ್ರೆ ನಾನು ಕೊನೆಯ ತನಕ ಹೀಗೆ ಒಂಟಿಯಾಗಿರ್ತಿದ್ದೆ. ಪುಟ್ಟಿ, ಮೃದುಲಾ ಏನು ಮಾಡ್ತಿದ್ದೀರಾ, ಬನ್ನಿ ಇಲ್ಲಿ ಎಂದು ವಸುಧಾರವರು ಕರೆದಾಗ ಇಬ್ಬರು ಕಣ್ಣೊರೆಸಿಕೊಂಡು ಎಲ್ಲರೂ ಇರುವಲ್ಲಿಗೆ ಬಂದರು. ಮಾತು ಹರಟೆಯ ನಡುವೆ ಸಮಯ ಸರಿದದ್ದೇ ತಿಳಿಯಲಿಲ್ಲ. ಎಲ್ಲರೂ ತುಂಬ ಖುಷಿಯಾಗಿದ್ದರು. ಅಂದು ಮಧ್ಯರಾತ್ರಿ ಶ್ರೀಹಿತ್ನ ಮೊಬೈಲ್ ರಿಂಗಣಿಸಿತು. ಕಣ್ಣು ಬಿಡಲು ಕಷ್ಟವಾಗುತ್ತಿತ್ತವನಿಗೆ. ಆದರೆ ಪದೇ ಪದೇ ರಿಂಗಣಿಸುವ ಮೊಬೈಲ್ನಿಂದ ಅವನ ನಿದ್ರಾಭಂಗವಾಗಿತ್ತು. ಕಣ್ಣುಜ್ಜುತ್ತಲೇ ಎದ್ದವ ಇಷ್ಟು ಹೊತ್ತಲ್ಲಿ ಯಾರು ಕರೆ ಮಾಡ್ತಿರಬಹುದು ಎಂದುಕೊಳ್ಳುತ್ತಲೇ ಕರೆ ಸ್ವೀಕರಿಸಿದ. ಕಂದ, ಈಗಿಂದೀಗಲೇ ಮನೆಗೆ ಬಂದ್ಬಿಡು ಎಂದು ಸೀತಾರವರು ಹೇಳಿದಾಗ ಅವರ ದನಿಯಲ್ಲಿದ್ದ ಆತಂಕ ಹಾಗೂ ಭಯವನ್ನು ಗುರುತಿಸಿದವನ ಮನಸ್ಸು ಕೇಡನ್ನು ಶಂಕಿಸಿತು. ಚಿಕ್ಕಮ್ಮ, ವಿಷಯ ಏನು ಅಂತ ಹೇಳಿ, ಯಾಕಿಷ್ಟು ಗಾಬರಿಯಾಗಿದ್ದೀರಾ ಎಂದು ಕೇಳಿದವನ ದನಿ ನಡುಗುತ್ತಿತ್ತು. ನೀನು ಬೇಗ ಬಾ ಕಂದ, ಮನೆಗೆ ಬಂದ ಮೇಲೆ ವಿಷಯ ಹೇಳ್ತೇನೆ. ಸರಿ ಚಿಕ್ಕಮ್ಮ, ಶ್ರೀಯನ್ನು ಎಬ್ಬಿಸಿ ಕರ್ಕೊಂಡು ಬರ್ತೇನೆ ಎಂದವನಿಗೆ, ಕಂದ, ಅವಳು ಮದುವೆಯಾದ ನಂತರ ಮೊದಲ ಸಾರಿ ತವರು ಮನೆಗೆ ಬಂದಿದ್ದಾಳೆ, ಎರಡು ದಿನ ಅಲ್ಲಿದ್ದು ಬರಲಿ, ನೀನು ಬೇಗ ಬಾ ಎಂದು ಕರೆ ಸ್ಥಗಿತಗೊಳಿಸಿದರು. ಶ್ರೀಯಾಳಿಗೆ ಹೇಳದೆ ಹೋದರೆ ತಪ್ಪಾಗುತ್ತದೆ ಎಂದನಿಸಿ ಅವಳತ್ತ ನೋಡಿದಾಗ ಅವಳು ಅದಾಗಲೇ ಎದ್ದು ಕುಳಿತಿದ್ದಳು. ಹಿತ್, ಯಾಕಿಷ್ಟು ಗಾಬರಿಯಾಗಿದೆಯಾ, ಚಿಕ್ಕತ್ತೆ ಯಾಕೆ ಕಾಲ್ ಮಾಡಿದ್ದು ಎಂದು ಕೇಳಿದವಳಿಗೆ, ವಿಷಯ ಏನು ಅಂತ ನನಗೂ ಗೊತ್ತಿಲ್ಲ ಶ್ರೀ, ಬೇಗ ಮನೆಗೆ ಬರಲು ಹೇಳಿದರು ಎಂದವ ಮನೆಗೆ ಹೋಗಲು ಅನುವಾದರೆ, ಹಿತ್ ನಾನು ಬರ್ತೇನೆ ಎಂದವಳಿಗೆ, ಬೇಡ ಶ್ರೀ, ನಾವಿಬ್ಬರು ಈಗ ಹೀಗೆ ಹೊರಟ್ರೆ ಮನೆಯವರಿಗೆ ಬೇಸರವಾಗುತ್ತೆ, ಏನಾದರೂ ಎಮರ್ಜೆನ್ಸಿ ಇದ್ದರೆ ನಾನೇ ಕಾಲ್ ಮಾಡ್ತೇನೆ, ನೀನೇನು ವರಿ ಮಾಡಬೇಡ, ನೀನೆರಡು ದಿನ ಇಲ್ಲೇ ಇರು ಪರವಾಗಿಲ್ಲ, ಹಾಗೆ ಮನೆಯವರಿಗೆ ನನ್ನ ಪರವಾಗಿ ಕ್ಷಮೆ ಕೇಳು ಎಂದವ, ನಾನು ಹೋದ ನಂತರ ಬಾಗಿಲು ಲಾಕ್ ಮಾಡು ಬಾ ಎಂದವ ಅವಳನ್ನು ತನ್ನ ಜೊತೆ ಬಾಗಿಲ ತನಕ ಕರೆದೊಯ್ದು, don't worry, ನಾನು ಅಲ್ಲಿಗೆ ಹೋದ ಮೇಲೆ ಕಾಲ್ ಮಾಡ್ತೇನೆ, ಒಂದು ವೇಳೆ ಕಾಲ್ ಮಾಡೋಕೆ ಆಗದೇ ಇದ್ದರೆ ಟೆನ್ಷನ್ ಮಾಡಬೇಡ, ಟೇಕ್ ಕೇರ್ ಬಾಯ್ ಎಂದವ ಅವಳ ಹಣೆಗೆ ಚುಂಬಿಸಿ ಅಲ್ಲಿಂದ ಹೊರಟ. ಅವನು ಹೊರಡುವಾಗ ಸಿಂಬ ಬೊಗಳಿತು. ಸಿಂಬಾಷ್, ಮನೆಯಲ್ಲೆಲ್ಲರೂ ಮಲಗಿದ್ದಾರೆ, ನೀನು ಹೀಗೆ ಬೌಬೌ ಮಾಡಿದರೆ ಎಲ್ಲರೂ ಎಚ್ಚರವಾಗ್ತಾರೆ. ಹಿತ್ಗೆ ಎಮರ್ಜೆನ್ಸಿ ಕಾಲ್ ಬಂತು, ಹಾಗೆ ಅವನು ಮನೆಗೆ ಹೋಗಿದ್ದಾನೆ, ಪ್ಲೀಸ್ ನೀನು ಸುಮ್ಮನಿದ್ದು ಬಿಡು ಎಂದು ಕೈ ಮುಗಿದಳು ಶ್ರೇಯಾ. ಅವಳ ಮಾತು ಅರ್ಥವಾಯಿತು ಎಂಬಂತೆ ಮೂಲೆಯಲ್ಲಿ ಮಲಗಿತು ಸಿಂಬ. ಬಾಗಿಲು ಲಾಕ್ ಮಾಡಿ ಬಂದವಳಿಗೆ ನಿದ್ದೆ ಬರಲಿಲ್ಲ. ಯಾವಾಗ ಅವನ ಕರೆ ಬರುವುದೋ ಎಂದು ಮೊಬೈಲ್ ಪಕ್ಕದಲ್ಲಿಟ್ಟುಕೊಂಡು ಹಾಗೆ ಕುಳಿತಿದ್ದಳು. ಕಾರನ್ನು ವೇಗವಾಗಿ ಚಲಾಯಿಸುತ್ತಿದ್ದವನ ಮನಸ್ಸು ಸರಿ ಇರಲಿಲ್ಲ. ಯಾರಿಗೆ ಏನಾಗಿದೆಯೋ, ಅಮ್ಮನಿಗೇನಾದರೂ ಆಗಿರಬಹುದಾ, ಹೀಗೆ ನಾನಾ ರೀತಿಯ ಯೋಚನೆಗಳು ಅವನ ಮನಸ್ಸಿನಲ್ಲಿ ಹಾದು ಹೋದವು. ಮನೆಗೆ ತಲುಪಿದವ ಭಯದಿಂದಲೇ ಸೀತಾರವರ ಬಳಿ ಬಂದು, ಚಿಕ್ಕಮ್ಮ ಯಾರಿಗೇನಾಯಿತು ಎಂದು ಕೇಳಿದವನು, ಅಮ್ಮ ಅಮ್ಮ ಇಲ್ಲಿ ಎಂದ.
ಕಂದ, ನಿಮ್ಮಮ್ಮ ಮಲಗಿದ್ದಾರೆ. ನನಗೆ ಊರಿಂದ ಕಾಲ್ ಬಂದಿತ್ತು. ಮಾವನಿಗೆ ಹುಷಾರಿಲ್ವಂತೆ, ಆಸ್ಪತ್ರೆಗೆ ಸೇರಿಸಿದಾರಂತೆ. ಅಲ್ಲಿ ಅತ್ತೆ ತುಂಬ ಭಯಪಟ್ಟಿದ್ದಾರೆ. ನಾವೀಗಲೇ ಊರಿಗೆ ಹೋಗುವ ಎಂದವರಿಗೆ, ಚಿಕ್ಕಮ್ಮ ತಾತಂಗೇನೂ ಆಗಲ್ಲ, ನೀವು ಭಯ ಪಡಬೇಡಿ, ನಾನು ಅಮ್ಮನಿಗೆ ಹೇಳಿ ಬರ್ತೇನೆ, ಆಮೇಲೆ ನಾವು ಹೋಗುವ ಎಂದವನನ್ನು ತಡೆದವರು, ಬೇಡ ಹಿತ್, ಅಕ್ಕಂಗೆ ವಿಷಯ ಗೊತ್ತಾದರೆ ಹಾಸಿನಿಗೂ ಗೊತ್ತಾಗುತ್ತೆ, ಅವಳ ಮನಸ್ಸಿಗೆ ತುಂಬ ನೋವಾಗುತ್ತೆ. ಅಕ್ಕನಿಗೆ ನಾಳೆ ಕಾಲ್ ಮಾಡಿ ವಿಷಯ ಹೇಳೋಣ. ಈಗ ಹೇಳುವುದು ಬೇಡ, ನಾವೀಗ ಊರಿಗೆ ಹೊರಡೋಣ ಎಂದವರು ಅವನ ಕೈ ಹಿಡಿದು ಮನೆಯಿಂದ ಹೊರಬಂದರು. ತದನಂತರ ಕಾರಿನಲ್ಲಿ ಊರಿಗೆ ಹೊರಟರು. ಅದು ಬೆಳಗಿನ ಜಾವ ಐದು ಗಂಟೆ. ಸೀತಾರವರಿಗೆ ತುಂಬ ತಲೆನೋವಾಗುತ್ತಿತ್ತು. ಆವಾಗವಾಗ ತಮ್ಮ ಬೆರಳುಗಳಿಂದ ಹಣೆ ಒತ್ತುತ್ತಿದ್ದರು. ಅದನ್ನು ಗಮನಿಸಿದವ, ಚಿಕ್ಕಮ್ಮ ತಲೆನೋವಾಗ್ತಿದ್ಯಾ ಎಂದು ಕಾಳಜಿಯಿಂದ ಕೇಳಿದ. ಹ್ಞೂ ಕಂದ, ರಾತ್ರಿ ಇಡೀ ನಿದ್ದೆ ಇಲ್ಲದೆ ತಲೆ ಸಿಡಿತಿದೆ ಎಂದರು. ಚಿಕ್ಕಮ್ಮ ಪಕ್ಕದಲ್ಲೆಲ್ಲಾದರೂ ಹಾಸ್ಪಿಟಲ್ಗೆ ಹೋಗೋಣವಾ ಎಂದವನಿಗೆ, ಬೇಡ ಕಂದ, ಒಂದು ಕಪ್ ಟೀ ಕುಡಿದ್ರೆ ಸರಿ ಹೋಗಬಹುದು ಎಂದರು. ಚಿಕ್ಕಮ್ಮ, ಈ ದಾರಿಯಲ್ಲಿ ರೆಸ್ಟೋರೆಂಟ್ ಇಲ್ಲ, ಸಣ್ಣ ಪುಟ್ಟ ಹೋಟೆಲ್ ಅಥವಾ ಟೀ ಸ್ಟಾಲ್ ಇರಬಹುದಷ್ಟೇ ಎಂದವನಿಗೆ, ಪರವಾಗಿಲ್ಲ ಕಂದ, ಅಲ್ಲಿಂದಲೇ ಕೊಡಿಸು ಎಂದರು. ಸೀತಾರವರ ಈ ನಡೆ ಅವನಿಗೆ ಆಶ್ಚರ್ಯವಾಯಿತು. ಚಿಕ್ಕ ಪುಟ್ಟ ಹೋಟೆಲ್ ಡಾಬಾ ತಿಂಡಿ ಅಂದರೆ ಮುಖ ಸಿಂಡರಿಸುತ್ತಿದ್ದವರು ಇವರೇನಾ ಎಂದು ಒಂದು ಕ್ಷಣ ಅಚ್ಚರಿಯಾಯಿತವನಿಗೆ. ಮರುಕ್ಷಣವೇ, ಹಸಿವಾದರೆ ಹುಲಿ ಹುಲ್ಲು ತಿನ್ನುತ್ತದಂತೆ, ಇನ್ನು ಚಿಕ್ಕಮ್ಮನಿಗೆ ತಲೆನೋವು ತಡೆಯಲಾಗದೆ ಇದ್ದುದರಿಂದ ಹೀಗೆ ಅಂದಿರಬೇಕು ಎಂದುಕೊಂಡವ ಟೀ ಸ್ಟಾಲ್ ಕಂಡಾಗ ಕಾರು ನಿಲ್ಲಿಸಿದ. ಚಿಕ್ಕಮ್ಮ, ನೀವು ಇಲ್ಲೇ ಇರಿ, ನಾನು ಟೀ ತಗೊಂಡು ಬರ್ತೇನೆ ಎಂದವನಿಗೆ, ನಾನು ನಿನ್ನ ಜೊತೆ ಬರ್ತೇನೆ ಕಂದ ಎಂದರು. ಬೇಡ ಚಿಕ್ಕಮ್ಮ, ನಿಮಗೆ ಈ ಜಾಗ ಸರಿ ಹೋಗಲ್ಲ, ನಾನು ಹೋಗಿ ಟೀ ತರ್ತೇನೆ, ನೀವು ಆರಾಮಾಗಿ ಇಲ್ಲೇ ಕೂತಿರಿ ಎಂದವನು ಟೀ ಸ್ಟಾಲ್ಗೆ ಹೋಗಿ ಟೀ ತಂದಾಗ ಕಾರಿನಲ್ಲಿ ಸೀತಾರವರ ಸುಳಿವಿರಲಿಲ್ಲ. ಚಿಕ್ಕಮ್ಮ ಎಂದು ಕೂಗಿದ. ಸ್ವಲ್ಪ ದೂರದಿಂದ ಹಿತ್ ಕಾಪಾಡು ಎಂಬ ದನಿ ಕೇಳಿತು. ಟೀ ಅಲ್ಲೇ ಇಟ್ಟವನು ದನಿ ಬಂದತ್ತ ಓಡಿದ. ನಾಲ್ಕು ದಾಂಡಿಗರು ಸೀತಾರವರನ್ನು ಎಳೆದುಕೊಂಡು ಹೋಗುತ್ತಿದ್ದರು. ಮುಂದುವರೆಯುವುದು.